ಸ್ನೇಹಿತರೆ ನಮಸ್ಕಾರ, ಮೇಕ್ ಎ ಡಿಫರೆನ್ಸ್ ಯೂಟ್ಯೂಬ್ ಚಾನಲ್ನ ಚುಟುಕು ಸತ್ಯಗಳಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಚುಟುಕು ಸತ್ಯಗಳಲ್ಲಿ ನಾವು ಕಾಯಿ ಟೊಮೊಟೊಗಳನ್ನು ಹೇಗೆ ಅತ್ಯಂತ ಸ್ವಾಭಾವಿಕವಾಗಿ ಅಥವಾ ನ್ಯಾಚುರಲ್ ಆಗಿ ಹೇಗೆ ಸಂಪೂರ್ಣವಾಗಿ ಹಣ್ಣು ಮಾಡೋದು ಅತ್ಯಂತ ಕಡಿಮೆ ಸಮಯದಲ್ಲಿ ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ಸಂತೆಯಲ್ಲಿ ಮಿಸ್ ಆಗಿ ಕಾಯಿ ಟೊಮೊಟೊ ಹಣ್ಣನ್ನು ತಂದುಬಿಟ್ಟಿದ್ರೆ ಒಂದು ಅಥವಾ ಎರಡು ಕೆ ಜಿನ, ಆ ಕಾಯಿ ಟೊಮೊಟೊಗಳ ಮಧ್ಯದಲ್ಲಿ ಒಂದೆರಡು ಸೇಬನ್ನ ಒಂದೆರಡು ಸೇಬುಗಳನ್ನು ಅದರ ಮಧ್ಯದಲ್ಲಿ ಇಡಬೇಕು, ಕಾಯಿ ಟೊಮೊಟೊ ಮಧ್ಯದಲ್ಲಿ ಇಡಬೇಕು. ಇಟ್ಟು ಒಂದು ಎರಡು ದಿನಕ್ಕೆ ನಿಮ್ಮ ಸೇಬು ನಿಮ್ಮ ಟೊಮೊಟೊಗಳು ಸಂಪೂರ್ಣವಾಗಿ ಹಣ್ಣಾಗುತ್ತೆ. ಯಾಕಪ್ಪ ಅಂತಂದರೆ ಸೇಬು ಇರುತ್ತಲ್ಲ ಸ್ನೇಹಿತರೆ, ಸೇಬು ಇಥಲೀನ್ ಅನ್ನುವಂತಹ ಒಂದು ಅನಿಲವನ್ನು ಅದರಿಂದ ಬಿಡುಗಡೆ ಮಾಡುತ್ತೆ. ಆ ಅನಿಲ ಯಾವುದೇ ಕಾಯಿ ಅಂತಹ ತರಕಾರಿಗಳು ಅಥವಾ ಬೇರೆ ಯಾವ್ದಾದ್ರು ಹಣ್ಣುಗಳಿದ್ರೆ ಬೇಗ ಹಣ್ಣಾಗೋದಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿರುತ್ತೆ, ಅತ್ಯಂತ ಸಹಕಾರಿಯಾಗಿರುತ್ತೆ. ಅದರಿಂದ ಟೊಮೊಟೊಗಳು ಅತ್ಯಂತ ವೇಗವಾಗಿ ಹಣ್ಣಾಗುತ್ತೆ. ಇದನ್ನು ಬೇಕಾದರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ಮಾಹಿತಿಗೆ ವಿರಾಮವನ್ನು ಹಾಡ್ತೀನಿ. ಮಾಹಿತಿ ಉಪಯುಕ್ತವಾಗಿದ್ದರೆ ಉಪಯುಕ್ತವಾಗಿದ್ದರೆ ಇತರರಿಗೂ ಹಂಚಿ ಅಂತ ಹೇಳ್ತಾ ನನ್ನ ಈ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.